thiruchitrambalam. Om Shiva thiruchitrambalam.
thiruchitrambalam ಗುರುದೇವ. ಸಂಪೂರ್ಣ ಶರಣಾಗತಿ ಮತ್ತು ಶೂನ್ಯದ ಸ್ಥಿತಿ ಎರಡೂ ಒಂದೇನಾ ಅಥವಾ ಬೇರೆ ಬೇರೆನಾ?
ಹಾಂ, ಆಲ್ಮೋಸ್ಟ್ ಹತ್ರ ಹತ್ರ, ಅರ್ಥ ಆಯ್ತಾ? ಸಂಪೂರ್ಣ ಶರಣಾಗತಿ, ಶರಣಾಗತಿಯಲ್ಲೇ ಇರ್ತಾನೆ ಅವ. ಆದರೆ ಅವನಿಗೆ ಅರಿವಿರ್ತದೆ, ನಾನು ಹೀಗೆ ಬಂದೆ, ನಾನು ಈ ಕಾರಣಕ್ಕೆ ಬೇಕಾಗಿ ಬಂದೆ, ಬಂದ ನಂತರ ನಾನು ಈ ರೀತಿ ಆದೆ ಎಂಬ ಅರಿವಿರ್ತದೆ ಅವನಿಗೆ. ಈ ಶೂನ್ಯ ಸ್ಥಿತಿ ಅಂತೇಳಿದರೆ ನಾನು ಹೇಗೆ ಬಂದೆ ಅಂತ ಸಹ ಗೊತ್ತಿರೋದಿಲ್ಲ ಅವನಿಗೆ, ನನಗೆ ಹೇಗೆ ಇವರು ಸಿಕ್ಕಿದ್ರು ಅಂತ ಸಹ ಗೊತ್ತಿರೋದಿಲ್ಲ ಅವನಿಗೆ, ನನ್ನ ಅಪ್ಪ ಯಾರು ಅಂತ ಸಹ ಗೊತ್ತಿರೋದಿಲ್ಲ, ನನ್ನ ಅಮ್ಮ ಯಾರು ಅಂತ ಸಹ ಗೊತ್ತಿರೋದಿಲ್ಲ, ನನ್ನ ಒಡ ಹುಟ್ಟಿದವರು ಯಾರು ಅಂತ ಸಹ ಗೊತ್ತಿರೋದಿಲ್ಲ. ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಈ ಕವಿರತ್ನ ಕಾಳಿದಾಸ ಈ ಸಿನಿಮಾದಲ್ಲಿ ನೋಡ್ಬೋದು, ಒಂದು ತೋರಿಸಿದ್ದಾರೆ. ಅದು ಆ್ಯಕ್ಚುಲಿ ಸಿನಿಮಾದಲ್ಲಿ ಆ ರೀತಿ ತೋರಿಸಿದ್ದಾರೆ. ಅಲ್ಲಿ ಕಾಳಿದಾಸನಿಗೆ ಶೂನ್ಯ ಸ್ಥಿತಿಗೆ ಅವನು ತಲುಪಿದ ಕಾರಣ ಅವನಿಗೆಲ್ಲವೂ ಮರೆತೋಯ್ತು. ಶೂನ್ಯ ಸ್ಥಿತಿಗೆ ತಲುಪಿದ ಕಾರಣ ಹೆಂಡತಿ ಯಾರಂತಲೇ ಗೊತ್ತಿಲ್ಲ ಅವನಿಗೆ, ನನಗೆ ಮದುವೆ ಆಗಿದೆ ಅಂತ ಸಹ ಗೊತ್ತಿಲ್ಲ, ನಾನು ಯಾರು ಅಂತ ಸಹ ಗೊತ್ತಿಲ್ಲ ಅವನಿಗೆ. ಈ ಕಥೆ ಸತ್ಯ ಅಲ್ಲ, ಅದು ಶೂನ್ಯ ಸ್ಥಿತಿ.
ಹ್ಮ್.
ಅದು ಈ ಶೂನ್ಯ ಸ್ಥಿತಿ ಅಂದರೆ ಏನಂತ ಕೇಳ್ತೀರಲ್ಲ, ಅದು ಶೂನ್ಯ ಸ್ಥಿತಿ ಅಂತ ಹೇಳಿದರೆ
ಶರಣಾಗತಿಗೂ ಮೇಲೆ.
ಆ ಶರಣಾಗತಿಗೂ ಮೇಲೆ, ಆದರೆ ಆ ಶರಣಾಗತಿಯ ಹತ್ರ ಹತ್ರ, ಆದರೆ ಅದನ್ನು ಮುಟ್ಟಲಿಕ್ಕೆ ಭಾಳ ಕಷ್ಟ ಉಂಟು.
ಮೇಲೆ. ಹ್ಮ್.
ಶರಣಾಗತಿ ಅಂದರೆ ಏನು ಗೊತ್ತಾ?
ಹ್ಮ್.
ಇದನ್ನೇ ತಗೊಳ್ಬೇಕು. ಈ ಕಾಳಿದಾಸನನ್ನು ಅವನ ಹೆಂಡತಿ ಹೇಳ್ತಾಳೆ, ನನ್ನ ಮಾತು ಕೇಳು ನೀನು ಅಂತೇಳಿ, ಒಳಗೋಗಿ ಬಾಗಿಲಕ್ಕೆ ಕೂತುಕೋ, ಕಾಳಿ ಬರುವವರೆಗೆ ಬಾಗಿಲು ತೆಗಿಬೇಡ ಅಂತೇಳಿ. ಹೆಂಡತಿಗೆ ಅವ ಶರಣಾಗತಿ ಆದ ಕಾರಣ ಹೆಂಡತಿಯ ಮಾತನ್ನು ಮೀರಲಿಲ್ಲ. ಇದಕ್ಕೆ ಶರಣಾಗತಿ ಅಂತ. ಏನಾದರೂ ಸರಿ, ಹೆಂಡತಿ ಹೇಳಿದರೆ ರೈಟ್, ಅವಳು ಹೇಳಿದ್ದಾಗೆ ಇರಬೇಕು. ಆ ಶರಣಾಗತಿಯ ಮೇಲಿನ ಸ್ಥಿತಿಯಾದದ್ದು ಶೂನ್ಯ ಸ್ಥಿತಿ. ಆ ಶರಣಾಗತಿ ಆ ಮಾತನ್ನು ಕೇಳಿದ ಕಾರಣ ಕಾಳಿಯ ದರ್ಶನ ಆಯಿತು, ಅಮ್ಮನ ದರ್ಶನ ಆಯಿತು ಅಲ್ವಾ?
ಹೌದು.
ಹಾಂ, ಈ ಅಮ್ಮನ ದರ್ಶನ ಆದ ಮೇಲೆ ಅವನಿಗೆ ಸಿಕ್ಕಿದ ಸ್ಥಿತಿ ಶೂನ್ಯ ಸ್ಥಿತಿ. ಮುಗೀತು, ಅವನಿಗೆಲ್ಲ ಬ್ಲ್ಯಾಂಕ್ ಎಲ್ಲ ಹೋಯ್ತು, ಎಂಥದ್ದು ಇಲ್ಲ, ಎಲ್ಲ ಕ್ಲೀನ್, ಯಾವುದೇ ವಿಚಾರ ಇಲ್ಲ.
ಆ ಶೂನ್ಯ ಸ್ಥಿತಿ ಅಂದರೆ ಆ ರೀತಿ ಆಗ್ತದೆ. ಆದ ಕಾರಣ ಶೂನ್ಯ ಸ್ಥಿತಿ ಎಂಬುದು ಅದು ಅಲ್ಟಿಮೇಟ್, ಅದು ಎಲ್ಲರಿಗೂ ಸಿಗುವುದಿಲ್ಲ. ಶರಣಾಗತಿ ಎಂಬುದು ಪ್ರಯತ್ನ ಪಟ್ಟರೆ ಎಲ್ಲರಿಗೂ ಸಿಗ್ತದೆ. ಶರಣಾಗತಿ ಪ್ರಯತ್ನ ಪಟ್ಟರೆ ಎಲ್ಲರಿಗೂ ಸಿಗ್ತದೆ. ಯಾವುದು? ಶರಣಾಗತಿ ಸ್ಥಿತಿ. ಈ ಶೂನ್ಯ ಸ್ಥಿತಿ ಉಂಟಲ್ವ, ಅದು ಎಲ್ಲರಿಗೂ ಸಿಗುವುದಿಲ್ಲ. ಅದು ಅದಕ್ಕೆ ಬೇಕಾಗಿ ಹುಟ್ಟಿದವರಿಗೆ ಮಾತ್ರ ಸಿಗುವುದು. ಇಷ್ಟೇ ಹೇಳಬಹುದು. ಉತ್ತರ ಸಿಕ್ಕಿತಾ?
ಸಿಕ್ತು ಗುರುದೇವ.
thiruchitrambalam.
thiruchitrambalam.
ಗುರುವೇ ಶರಣ.
ಗುರುವೇ ಶರಣಂ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.